ಕೊಡ್ಸಕ ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸ ಅತ್ತಿಯ ಮಗಳೇನ ನೀ ಏನ ಮಾವನ ಮಗಳೇನ, ನನ್ನೇನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ, ನನ್ನ ಕಟ್ಕೊಂತೀಯೇನ ಇಲ್ಲ ಇಟ್ಕೊಂತೀಯೇನ.
ಓ ನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಯಾರು ಇಲ್ಲ ನಂಗೆ ಯಾರು ಇಲ್ಲ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಕಾಲೇಜ್ ಹೊಕ್ಕಿನಿ ನಾನು, ಕಾಲೇಜ್ ಹೊಕ್ಕಿನಿ, ಕರಿಮಣಿ ಮಾಲೀಕ ನಂಗೆ ಯಾರು ಇಲ್ಲ. ಹರಿತ ಯವ್ವ ಹರಿತ, ನನ್ನ ನೋಟ್ಬುಕ್ ಹರಿತ ಯವ್ವ ಹರಿತ. ಏ ನಿನ್ನ ಸತ್ಯನ ಸಾಲಿಲಿ ಪಿಡಗ ಬರ್ಲಿ, ನಿನಗ ಮಣ್ಣಾಗಿಟ್ಟು ಮನಿಯಾಗ ಹುಡುಗ್ಲಿ.
ಇದ್ದದ್ದ ಒಂದು ಜ್ವಾಕಿ ಮಾಡಿಟ್ಟಿದ್ದಲ್ಲೋ ಯಪ್ಪ, ಮುರ್ಯಾದ ಮುರ್ಯಾಲಕ್ಕ ಅವನು ಚುಚ್ಚಬಾರ ಜಾಗನಾಗ ಚುಚ್ಚಿ ನನಗೆ ಘಾತ ಮಾಡ್ತಲ್ಲೋ. ಇಲ್ರಿ ಮುರಿದದಂದ್ರಿ ಏನ್ ತಿಳಿದಿರಿ, ಆಕಿ ಹಾದು ಹೊಡೆತಕ್ಕ ಅವನು ಪೆನ್ನಕ್ಕೆ ಹಿಂಗಾಗಿ ಬಿಟ್ಟದ್ರಿ. ಅಲ್ಲಲೇ ನಿಮ್ಮ ಅವನ ಕಣ್ಣೇನು ಚಳಿಗೆ ಬಂದಂಗ ನೆತ್ತಿ ಮೇಲೆ ಬಂದಾವ ಏನಂತೀನಿ, ಕಣ್ಣದು ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ.
ಆ, ಇಲ್ಲ ಇಲ್ಲ. ಆ
ಅಲ್ಲ ಕಣ್ಣಾಗೇನು ಸೆಗಣಿ ಗಿಗಣಿ ಹಾಕ್ಯದೇನು, ಸ್ವಲ್ಪ ತೆರ್ಕೊಂಡು ಅಡ್ಡಾಡೋದು ಕಲಿ ನೀನ.
ಹಾ ಏನದ ತರ್ಕೊಂಡ್ ಅಡ್ಡಾಡೋದು?
ಮತ್ತೇನ್ ತೆರ್ಕೊಂಡು ಅಡ್ಡಾಡ್ಬೇಕಂತ ಹುಡುಗಿ, ನಿನ್ನ ಇದ್ದು ಎರಡು ಗುಂಡು ಗುಂಡನ ಕಣ್ಣು ತೆರ್ಕೊಂಡು ಅಡ್ಡಾಡು ಅಂದೆ.
ಅಲ್ಲ ಮತ್ತ ನೀ ತರ್ಕೊಂಡ್ ಅಡ್ಡಾಡ್ಬೇಕ? ಮೀಸಿ ಬಂದವ ದೇಶ ನೋಡ್ಲಿಲ್ಲ ಅಂದಂಗ ತಿರುಗಬೇಡ ಹುಡುಗ, ಇಲ್ಲಿ ನಡೆಯಂಗಿಲ್ಲ ಏನು ನಿಮ್ದಿಲ್ಲಿ.
ಹೌದೌದೌದೌದು, ನೀನು ಅಂದೆಲ್ಲ ಮೀಸಿ ಬಂದವನಿಗೆ ದೇಶ ಕಂಡಿಲ್ಲ, ಅದು ಬರಬರಿ ಅದ. ಆದ್ರೆ ನಮ್ಮ ಮುತ್ಯನೂ ಒಂದು ಅಂದಾನ, ಏನೋ ಬಂದಾಕಿಗೆ ಮುಂದಿನ ನೆಲ ಕಂಡಿಲ್ಲ ಅಂತ. ಹಂಗ ನೀನು ನಡಿಬೇಡ, ನೀನು ಒಂದ್ ಸ್ವಲ್ಪ ಜರ ನೋಡಿ ನಡೆಯೋದು ಕಲಿ.
ಆ ಯಾಕ ನನಗ ಹಾದು ಮತ್ ನನಗ ಹೆಂಗ ಬೇಕಂಗ ಮಾತಾಡಕತ್ತಿ?
ಹ್ಮ್ ಹ್ಮ್
ಏ ಹುಡುಗ, ಯಾಕ ಮತ್ತೊಬ್ರ ಹೆಣ್ಮಕ್ಳಂದ್ರ ಕಿಮ್ಮತ್ತಿಲ್ಲ ನಿನಗ?
ಹ್ಮ್
ಇಲ್ಲಿ ತಿಳ್ಕೊ, ಎಂದರ್ ಹುಡುಗಿಯರ ಕಂಡಿ ಇಲ್ಲ ನೋಡಿರ ಇಲ್ಲ ಅಂತಿ ನೀನ, ನೋಡ್ದಂಗ ಕಾಣಿಸಂಗಿಲ್ಲ ಇವ, ಅದಕ್ಕೆ ಇಟ್ಟು ಹುರುಪಿಗೆದ್ದಾನ.
ಇನ್ನ ನೂರು ರೂಪಾಯಿ.